Darshan ಪತ್ನಿ ಇದೀಗ ಯಶ್ ಅವರಿಗೆ ಕಾಲ್ ಮಾಡಿ ಕಣ್ಣೀರನ್ನ ಹಾಕಿದ್ದಾರೆ ವೀಕ್ಷಕರೇ. ಇದೀಗ ಒಬ್ಬಂಟಿ ಹೋರಾಟ ಮಾಡ್ತಾ ಇರುವಂತಹ ವಿಜಯಲಕ್ಷ್ಮಿ ಅವರಿಗೆ ಯಾರು ಕೂಡ ಸಹಾಯಕ್ಕೆ ಬರದೆ ಇದೀಗ ಕರೆ ಮಾಡಿ ಯಶ್ ಅವರಿಗೆ ಸಹಾಯವನ್ನ ಕೋರಿದ್ರಂತೆ. ಇದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಏನಂತ ಮಾತನಾಡಿದ್ರು, ಏನಾಯ್ತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸದ್ಯ ದರ್ಶನ್ ಅವರು ರೇಣುಕಾಸ್ವಾಮಿ ಅವರ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಅರೆಸ್ಟ್ ಆಗಿದ್ದಾರೆ. ದರ್ಶನ್ ಅವರಿಗೆ ಇದೀಗ 1.5 ತಿಂಗಳು ಜೈಲುವಾಸದಲ್ಲಿ ಅನುಭವಿಸ್ತಾ ಇದ್ದಾರೆ ಇದೀಗ. ಸೊ ದರ್ಶನ್ ಅಭಿಮಾನಿಗಳು, ಅಂಧ ಅಭಿಮಾನಿಗಳು ಅವರನ್ನ ಈ ರೀತಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬೇರೆ ಬೇರೆ ರೀತಿಯಲ್ಲೆಲ್ಲ ಕೂಡ ಒಂದು ಒಂದು ಏನೋ ಒಂದು ಬೇಸರವನ್ನು ಹೊರಹಾಕ್ತಾ ಇದ್ದಾರೆ ವೀಕ್ಷಕರೇ. ಆದರೆ ದರ್ಶನ್ ಅವರಿಗೆ ಈ ರೀತಿ ಮಾಡಿರುವುದು ನಿಜಕ್ಕೂ ಒಬ್ಬ ನಟನಾಗಿ ಮಾಡಿರುವುದು ತಪ್ಪು ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಅದು ಆಕಸ್ಮಿಕವಾಗಿ ಇದು ಏನೋ ಒಂದು ತಪ್ಪು ತಪ್ಪೆ ಅನ್ನೋದು ಇದೀಗ ಕೆಲವೊಂದಿಷ್ಟು ಮಾಹಿತಿ ಇದೆ. ಸದ್ಯ ಇದೀಗ ಜೈಲಿನಲ್ಲಿರುವ ದರ್ಶನ್ ಅವರನ್ನ ಇದೀಗ ಯಾರು ಕೂಡ ಅವರ ಜೊತೆ ಇದ್ದವರು ಯಾರು ಭೇಟಿ ಮಾಡಿಲ್ಲ. ಸದ್ಯ ಅವರ ಏಕಾಂಗಿ ಹೋರಾಟದಲ್ಲಿ ಅವರ ಪತ್ನಿ, ಮಗ ಹಾಗೆ ಅವರ ತಮ್ಮ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಸದ್ಯ ದರ್ಶನ್ ಅವರಿಗೆ ಇದೀಗ ಏನು ಜೈಲಿನಲ್ಲಿರುವ ಊಟದ ವ್ಯವಸ್ಥೆ ಸಮಸ್ಯೆ ಆಗಿರುವಂತಹ ಒಂದು ಕೇಸ್ ಆಗಿತ್ತು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಮನೆ ಊಟವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಎಂದು ರಿಜೆಕ್ಟ್ ಕೂಡ ಮಾಡಿದ್ದಾರೆ. ಸದ್ಯ ಪತ್ನಿ ಏನ್ ವಿಜಯಲಕ್ಷ್ಮಿ ಇದ್ದಾರೆ, ದೇವರ ದರ್ಶನವನ್ನ ಪಡೆದು ಹಾಗೆ ದೇವರ ದರ್ಶನದ ಪ್ರಸಾದವನ್ನ ದರ್ಶನ್ ಅವರಿಗೆ ಕೊಟ್ಟಿದ್ದಾರೆ. ಇದಾದ ನಂತರ ದರ್ಶನ್ ಅವರು ಕಣ್ಣೀರನ್ನ ಇಟ್ಟಿರುವಂತಹ ಸನ್ನಿವೇಶ ನಡೆದಿದೆ. ತಪ್ಪು ಆಗಿರುವ ಒಂದು ಅರಿವು ಕೂಡ ಆಗಿರುವಂಥದ್ದು ಅವರಿಗೆ ನಾವು ನೋಡ್ಬೋದು ಅವರ ಮುಖದಲ್ಲಿ. ಸೊ ಇವತ್ತು ಯಶ್ ಅವರಿಗೆ ವಿಜಯಲಕ್ಷ್ಮಿ ಅವರು ಕಾಲ್ ಮಾಡಿ ಈ ರೀತಿ ಆಗಿದೆ ಅನ್ನುವ ಮಾತನ್ನ ಹೇಳಿದ್ದಾರೆ. ಸೊ ಯಾರು ಕೂಡ ಸಹಾಯಕ್ಕೆ ಬರದಲೆ ಇವತ್ತು ದರ್ಶನ್ ಅವರನ್ನ ಭೇಟಿ ಮಾಡ್ತಾರಾ ಯಶ್ ಅವರು ಅನ್ನುವ ಕುತೂಹಲ ಕೂಡ ಇದೆ. ಸೊ ಯಾಕೆಂದ್ರೆ ಯಶ್ ಹಾಗೆ ದರ್ಶನ್ ಅವರು ಸುಮಲತಾ ಅವರ ಒಂದು ರಾಜಕೀಯಕ್ಕೆ ಜೋಡೆತ್ತುಗಳಾಗಿ ಸಪೋರ್ಟ್ಗೆ ನಿಂತಿದ್ರು. ಸೊ ಇವತ್ತು ಕೈ ಹಿಡಿತಾರ ಅನ್ನುವ ಒಂದು ನಿರೀಕ್ಷೆ ಕೂಡ ಇದೆ. ಸೊ ಇದರ ಬಗ್ಗೆ ನೀವು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ನಿಮಿಷ. Thank you.